KSRTC ಬಸ್ಗಳು ಪ್ರಯಾಣಿಕರ ನಾಡಿಮಿಡಿತ ಇದ್ದಂತೆ. ಆದರೆ ಕಾಫಿನಾಡಲ್ಲಿ ಅಧಿಕಾರಿಗಳು ಕಿತ್ತೋದ್ ಬಸ್ಗಳನ್ನ ರಸ್ತೆಗಿಳಿಸಿ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ನಿತ್ಯ ಸಾವಿನ ಸಂಚಾರ ಮಾಡ್ತಿರುವಂತಹ ಜನರ ಆಕ್ರೋಶ ಸ್ಫೋಟವಾಗಿದೆ.
ಬಸ್ ಯಾವಾಗ ಬರುತ್ತಪ್ಪ ಅಂತ ಕಾದು ಕಾದು ಸುಸ್ತಾಗಿದ್ದಾರೆ. ರಶ್ ಆಗಿರೋ ಬಸ್ನಲ್ಲಿ ಪ್ರಯಾಣ ಹೈರಾಣಾಗಿದೆ. ಎಲ್ಲೆಂದ್ರಲ್ಲಿ ಕೆಟ್ಟು ನಿಂತಿರೋ ಬಸ್ಗಳಿಂದ ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಕಿತ್ತೋದ್ ಬಸ್ಗಳನ್ನೇ ರಸ್ತೆಗಿಳಿಸ್ತಿದ್ದಾರೆ ಕೆಎಸ್ಆರ್ಟಿಸಿ ಅಧಿಕಾರಿಗಳು. ಎಲ್ಲೆಂದರಲ್ಲಿ ಕೆಟ್ಟು ನಿಲ್ತಿವೆ ಬಸ್ಗಳು, ಪ್ರಯಾಣಿಕರ ಪರದಾಟ. Chikkamagaluru ಜಿಲ್ಲೆ ಪ್ರವಾಸಿಗರ ತಾಣ. ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಲಗ್ಗೆ ಇಡ್ತಾರೆ. ಸರ್ಕಾರಿ ಬಸ್ಗಳನ್ನೇ ನಂಬಿಕೊಂಡು ಅದೆಷ್ಟೋ ಜನ ಪ್ರಯಾಣಿಸ್ತಿದ್ದಾರೆ. ಆದ್ರೆ Chikkamagaluru ವಿಭಾಗದ ಅರಸೀಕೆರೆ, ಕಡೂರು, ಮೂಡಿಗೆರೆ, ಬೇಲೂರು ಸೇರಿದಂತೆ ಒಟ್ಟು ಆರು ಡಿಪೋಗಳಲ್ಲಿ ಐನೂರ ಎಪ್ಪತ್ತಾರು ಬಸ್ಗಳು ಸಂಚಾರವನ್ನ ಮಾಡ್ತವೆ. ಆದ್ರೆ ಒಟ್ಟು ಎಂಬತ್ನಾಲ್ಕು ಬಸ್ಗಳು ಸ್ಕ್ರ್ಯಾಪ್ ಆಗಿದ್ದು ಅವುಗಳನ್ನೇ ರೋಡಿಗಿಳಿಸಲಾಗ್ತಿದೆ. ಗುಜರಿ ಸೇರಬೇಕಾಗಿರೋ ಬಸ್ಗಳನ್ನ ರಸ್ತೆಗೆ ಇಳಿಸ್ತಿರೋ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಎಲ್ಲೆಂದರಲ್ಲಿ ಬಸ್ಗಳು ಕೆಟ್ಟು ನಿಲ್ತಿದ್ದು ವಿದ್ಯಾರ್ಥಿಗಳು, ಕಚೇರಿಗೆ ಹೋಗೋರು, ಹಳ್ಳಿ ಜನ ಪರದಾಡ್ತಿದ್ದಾರೆ.
ಒಂದು ರಸ್ತೆಯಲ್ಲಿ ಕನಿಷ್ಠ ಎರಡು ಬಸ್ಸು ಬೆಳಗ್ಗೆ ಕೆಟ್ಟು ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ಮಕ್ಕಳುಗಳಿಗೆ ಮೇಜರ್ ಶಾಲಾ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗುವಂಥ ಅನಿವಾರ್ಯತೆ ಬರುತ್ತೆ.
ಇನ್ನು ಆರ್ಟಿಒ ನಿಯಮದಂತೆ ಹದಿನೈದು ವರ್ಷ ಅಥವಾ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಕಿಲೋಮೀಟರ್ ಓಡಿರೋ ಬಸ್ಗಳನ್ನ ರಸ್ತೆಗಿಳಿಸುವಂತಿಲ್ಲ. ಆದ್ರೆ Chikkamagaluru ಕೆಎಸ್ಆರ್ಟಿಸಿ ವಿಭಾಗದ ಅಧಿಕಾರಿಗಳು ಸ್ಕ್ರ್ಯಾಪ್ ಆದ ಬಸ್ಗಳಿಗೆ ರೀಪೇಂಟ್ ಮಾಡಿ ರಸ್ತೆಗೆ ಇಳಿಸ್ತಿದ್ದಾರೆ. ಹೊರಗಡೆ ಜಗಮಗ ಅಂತಿರೋ ಬಸ್ಗಳ ಇಂಜಿನ್ ಶಕ್ತಿ ಕಳೆದುಕೊಂಡಿದೆ. ಎಲ್ಲೆಂದ್ರಲ್ಲಿ ಬಸ್ಗಳು ಕೆಟ್ಟು ನಿಲ್ತಿವೆ. ಯಾವಾಗ ಬೇಕಾದ್ರೂ ಅನಾಹುತ ಆಗ್ಬೋದು. ಕೂಡಲೇ ಸರ್ಕಾರ, ಅಧಿಕಾರಿಗಳು ಎಚ್ಚೆತ್ತು ಹೊಸ ಬಸ್ಗಳನ್ನ ರಸ್ತೆಗಿಳಿಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಹಳೇ ಬಸ್ಸು ಐವ ಹದಿನೈದು ವರ್ಷ ಹದಿನೈದು ಸಾವಿರಗಿಂತ ಮು ಲಕ್ಷಕ್ಕಿಂತ ಮುಂಚೆ ಜಾಸ್ತಿ ಓಡ್ತಾ ಇರ್ತಾವೆ ಅಂತೆಲ್ಲ ಇರ್ತವೆ. ನನಗೆ ಇಲ್ಲ ಹೊಸ ಕಂಡ್ರಿ ಅಂತೇಳಿ ಬೇರೆ ಬೇರೆ ಪ್ರದೇಶಕ್ಕೆ ಮಾತ್ರ, ಬೇರೆ ಬೇರೆ ಡಿಸ್ಟಿಕ್ ಮಾತ್ರ ಒಳ್ಳೆ ಒಳ್ಳೆ ಬಸ್ ಬಿಡ್ತಾಯಿದ್ದಾರೆ. ನಮ್ಮ ಇದಕ್ಕೆ ಬರೋ ಬಸ್ಸೇ ಬಿಡ್ತಾಯಿಲ್ಲ ಸರ್. ಅಲ್ಲಲ್ಲಲ್ಲಿ ಕೆಟ್ಟು ನಿಲ್ತಾವೆ ಸರ್. ನಮ್ಮದು ರೂಟಲ್ಲಿ ಬಂದು ಎಲ್ಲಿ ಬೇಕು ಅಲ್ಲೆಲ್ಲ ನಿಲ್ತಾವೆ, ಅದೇನು ಹೇಳೋಕ್ಕೆ ಆಗಲ್ಲ. ರಿಪೇರಿ ಮಾಡೋಕೆ ಹೋದ್ರೆ ಅಲ್ಲೆಲ್ಲ ನೈಟ್ ನೈಟೇ ಆಗಿರ್ತಾವೆ. ಕಂಡಕ್ಟರ್ ಡ್ರೈವರೆಲ್ಲ ಕೇಳ್ತಾರೆ, ನಾವೆಲ್ಲ ಹೇಳ್ತೀವಿ ಸರ್ ಏನಾಯ್ತು ಅಂದರೆ ಕೆಟ್ಟಿದ್ದು ನಾವೇನು ಮಾಡೋಕ್ಕಾಗುತ್ತೆ ಸರ್ ಅಂತ ಹೇಳ್ತಾರೆ.
ಅದೇನೇ ಹೇಳಿ, ಗುಜರಿ ಸೇರಬೇಕಾಗಿರೋ ಬಸ್ಗಳಿಗೆ ಸಿಂಗಾರ ಮಾಡಿ ಮತ್ತೆ ರೋಡಿಗಿಳಿಸಲಾಗ್ತಿದೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಯಾರು ಹೊಣೆ ಅಂತ ಅಧಿಕಾರಿಗಳನ್ನ ಪ್ರಶ್ನಿಸ್ತಿದ್ದಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗಾಗಿದೆ. Ashwith Maminaguni, T V nine, Chikkamagaluru.